ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನ ಆಜ್ಞೆಯಂತೆ ಅಯೋಧ್ಯೆಗೆ ಹಿಂದಿರುಗಲು ಋಷಿಗಳು ಭರತನಿಗೆ ಸಲಹೆ ನೀಡಿದರು. ಪುನಃ ಭರತನು ಶ್ರೀರಾಮನ ಪಾದಗಳಲ್ಲಿ ಬಿದ್ದು ಅಯೋಧ್ಯೆಗೆ ಹಿಂದಿರುಗುವಂತೆ ಬೇಡಿಕೊಂಡುದು. ಶ್ರೀರಾಮನು ತನ್ನ ಪಾದುಕೆಗಳನ್ನು ಕೊಟ್ಟು ಸಮಾಧಾನಗೊಳಿಸಿ ಎಲ್ಲರನ್ನೂ ಕಳುಹಿಸಿಕೊಟ್ಟುದು ಎಂಬ 112ನೆಯ ಸರ್ಗಕ್ಕೆ ಸ್ವಾಗತ. ತಮ ಪ್ರತಿಮತೆಭ್ಯಾಂ ಭ್ರಾತೃಭ್ಯಾಂ ರೋಮಹರ್ಷಣಂ ವಿಸ್ಮಿತಾ ಸಂಗಮಂ ಪ್ರೇಕ್ಷ್ಯ ಸಮವೇತ ಮಹರ್ಷಯಃ. ಅಪ್ರತಿಮವಾದ ತೇಜಸ್ಸಿನಿಂದ ವಿರಾಜಿಸುತ್ತಿದ್ದ ಆ ಇಬ್ಬರು ಸಹೋದರರ ರೋಮಾಂಚಕಾರಕವಾದ ಸಮಾಗಮವನ್ನು ಕಂಡು ಅಪೂರ್ವವಾದ ಆ ದೃಶ್ಯವನ್ನು ನೋಡುವ ಸಲುವಾಗಿಯೇ ಅಲ್ಲಿಗೆ ಆಗಮಿಸಿದ ಋಷಿ ಮಹರ್ಷಿಗಳೆಲ್ಲರೂ ವಿಸ್ಮಯಗೊಂಡರು. ಸಹಜವೇ ಅಲ್ಲವೇ? ಅಧಿಕಾರಕ್ಕಾಗಿ ಕಿತ್ತಾಡುವ, ಅಧಿಕಾರವನ್ನು ಕಿತ್ತುಕೊಳ್ಳುವ ಈಗಿನ ಕಾಲದಲ್ಲಿ ತಮ್ಮ ಪಾಲಿಗೆ ಬಂದಿರುವ ಅಧಿಕಾರವನ್ನು ಮತ್ತೊಬ್ಬರಿಗೆ, ಅಂದರೆ ತಂದೆಯ ಮಾತನ್ನು ಪರಿಪಾಲಿಸಬೇಕು ಎಂಬ ಒಂದೇ ಕಾರಣದಿಂದಾಗಿ ಅದನ್ನು ನೀನೇ ವಹಿಸಿಕೊಳ್ಳಬೇಕೆಂದು ಭರತನಿಗೆ ಹೇಳುತ್ತಿರುವ ಶ್ರೀರಾಮ, ಹಿರಿಯನಾದುದರಿಂದ ನೀನೇ ವಹಿಸಿಕೊಳ್ಳಬೇಕೆಂದು ಶ್ರೀರಾಮನಿಗೆ ಹೇಳುತ್ತಿರುವ ಭರತ, ಇಂತಹ ಶ್ರೇಷ್ಠವಾದ ಸನ್ನಿವೇಶವನ್ನು ಭರತನ ಕುಲಪರಂಪರೆಗೆ ಸೇರಿದ ನಾವು ಎಂದಾದರೂ ಈ ದೇಶದಲ್ಲಿ ಕಾಣಲು ಸಾಧ್ಯವೇ? ಮನುಷ್ಯರಾಗಿ ಆಕಾಶದಲ್ಲಿ ಉಪಸ್ಥಿತರಾಗಿದ್ದ ರಾಜರ್ಷಿಗಳು, ಪ್ರತ್ಯಕ್ಷವಾಗಿಯೇ ಉಪಸ್ಥಿತರಾಗಿದ್ದ ಶ್ರೇಷ್ಠರಾದ ಮಹರ್ಷಿಗಳು ಮಹಾಭಾಗರಾದ ರಾಮ ಭರತರನ್ನು ನಾನಾ ವಿಧವಾಗಿ ಪ್ರಶಂಸೆ ಮಾಡತೊಡಗಿದರು. ಸದಾರ್ಯೌ ರಾಜಪುತ್ರೌ ದ್ವೌ ಧರ್ಮಜ್ಞೌ ಧರ್ಮವಿಕ್ರಮೌ ಶ್ರುತ್ವಾ ವಯಂ ವಯಂ ಹಿ ಸಂಭಾಷಾಮುಭಯೋ ಸ್ಪೃಹಯಾಮಹೇ. ಧರ್ಮ ಮಾರ್ಗದಲ್ಲಿಯೇ ನಡೆಯುತ್ತಿರುವ ಈ ಇಬ್ಬರು ರಾಜಪುತ್ರರು ಶ್ರೇಷ್ಠರು, ಸದಾ ಧರ್ಮ ಮಾರ್ಗದಲ್ಲಿಯೇ ನಡೆಯತಕ್ಕವರು ಮತ್ತು ಧರ್ಮವನ್ನು ತಿಳಿದವರು ಆಗಿರುವರು. ಇವರಿಬ್ಬರ ಸಂಭಾಷಣೆಗಳನ್ನು ಇದುವರೆಗೆ ಕೇಳಿದ ನಾವು ಮತ್ತು ಕೇಳಬೇಕೆಂಬ ಆಶಯವುಳ್ಳವರಾಗಿದ್ದೇವೆ. ಹೀಗೆ ಪ್ರಶಂಸೆ ಮಾಡುತ್ತಾ ಲೋಕಕಂಟಕನಾದ ರಾವಣನ ವಧೆಯಲ್ಲಿಯೇ ಆಸಕ್ತರಾಗಿದ್ದ ಆ ಮಹರ್ಷಿಗಳೆಲ್ಲರೂ ಒಕ್ಕೊರಲಿನಿಂದ ರಾಜಶಾರ್ದೂಲನಾದ ಭರತನಿಗೆ ಹೇಳಿದರು. ಸತ್ಕುಲ ಪ್ರಸೂತನಾದ ಮಹಾಪ್ರಾಜ್ಞನಾದ ಮಹಾಯಶಸ್ವಿಯಾದ ಮಹಾಭರತನೇ, ನಿಮ್ಮ ತಂದೆಗೆ ಸುಖವುಂಟಾಗಬೇಕಿದ್ದರೆ ರಾಮನ ಮಾತನ್ನು ಅಂಗೀಕರಿಸು. ರಾಮನು ಸದಾ ಋಣವಿಲ್ಲದವನಾಗಿರಬೇಕೆಂದು ನಾವು ಇಚ್ಛಿಸುತ್ತೇವೆ. ಪಿತೃವಾಕ್ಯ ಪರಿಪಾಲನೆ ಎಂಬುದೇ ರಾಮನ ಋಣವಾಗಿರುತ್ತದೆ. 14 ವರ್ಷಗಳ ಕಾಲ ವನವಾಸ ಮಾಡಿ ರಾಮನು ತಂದೆಯ ಈ ಋಣವನ್ನು ತೀರಿಸಬೇಕಾಗಿದೆ. ವನವಾಸಕ್ಕೆ ಬಂದಿರುವುದರಿಂದಲೇ ದಶರಥನು ಕೈಕೇಯಿಯು ಋಣದಿಂದ ವಿಮುಕ್ತನಾಗಿ, ದಶರಥನು ಕೂಡ ಕೈಕೇಯಿಯ ಋಣದಿಂದ ವಿಮುಕ್ತನಾಗಿ ಸ್ವರ್ಗಕ್ಕೆ ಹೋಗಿರುವನು.
ಇಷ್ಟು ಮಾತ್ರ ಹೇಳಿ ಗಂಧರ್ವರು, ರಾಜರ್ಷಿಗಳು, ಮಹರ್ಷಿಗಳು ತಮ್ಮ ತಮ್ಮ ನಿವಾಸಗಳಿಗೆ ತೆರಳಿದರು. ಋಷಿ ಮಹರ್ಷಿಗಳ ಕರುಣಾನಂದಕರವಾದ ಆ ಶುಭವಾಕ್ಯವನ್ನು ಕೇಳಿ ಮಂಗಳ ಸ್ವರೂಪನಾದ ಶ್ರೀರಾಮನು ಆನಂದದಿಂದ ಅರಳಿದ ಮುಖಾರವಿಂದವುಳ್ಳವನಾಗಿ ಆ ಮಹರ್ಷಿಗಳನ್ನು ಅಭಿನಂದಿಸಿದನು. ಮಹರ್ಷಿಗಳ ಮಾತನ್ನು ಕೇಳಿ ನಡುಗುತ್ತಿದ್ದ ಶರೀರದಿಂದಲೂ ತೊದಲುತ್ತಿದ್ದ ನುಡಿಯಿಂದಲೂ ಕೂಡಿದ್ದ ಭರತನು ಕೈ ಮುಗಿದುಕೊಂಡು ರಾಮನಿಗೆ ಪುನಃ ಹೇಳಿದನು, ಅಗ್ರಜ, ಅನೂಚಾನವಾಗಿ ನಡೆದುಕೊಂಡು ಬಂದಿರುವ ಜ್ಯೇಷ್ಠಾಭಿಷೇಕ ರೂಪವಾದ ನಮ್ಮ ಕುಲಧರ್ಮವನ್ನು, ರಾಜಧರ್ಮವನ್ನು ಸಂಪೂರ್ಣವಾಗಿ ಸಮಾಲೋಚಿಸಿ ನಮ್ಮ ತಾಯಿಯ ಯಾಚನೆಯನ್ನು ನೆರವೇರಿಸಿಕೊಡುವುದು ಉಚಿತವಾಗಿದೆ. ಅಂದರೆ ದೊಡ್ಡದಾಗಿಯೂ ವಿಸ್ತಾರವಾಗಿಯೂ ಇರುವ ಕೋಸಲ ರಾಜ್ಯವನ್ನು ನಿನ್ನ ನೆರವಿಲ್ಲದೆ ನಾನೊಬ್ಬನೇ ರಕ್ಷಿಸಲು ಉತ್ಸಾಹವುಳ್ಳವನಾಗಿಲ್ಲ ಮತ್ತು ನಿನ್ನಲ್ಲಿಯೇ ಹೆಚ್ಚು ಅನುರಕ್ತನಾಗಿರುವ ಪ್ರಜೆಗಳನ್ನು ತೃಪ್ತಿಪಡಿಸಲು ನಾನು ಸಮರ್ಥನಾಗಿಲ್ಲ. ರೈತರು ತಮ್ಮ ಇಚ್ಛಾಪೂರ್ತಿಗಾಗಿ ಪರ್ಜನ್ಯನನ್ನೇ ಪ್ರಾರ್ಥಿಸುವಂತೆ ನಮ್ಮ ಜ್ಞಾತಿ ಬಾಂಧವರು, ಯೋಧರು, ಮಿತ್ರರು, ಸುಹೃದರು ನಿನ್ನನ್ನೇ ರಾಜನನ್ನಾಗಿ ಪಡೆಯುವ ಆಕಾಂಕ್ಷೆಯುಳ್ಳವರಾಗಿದ್ದಾರೆ. ಮಹಾಪ್ರಾಜ್ಞನೇ, ದಯಮಾಡಿ ಈ ರಾಜ್ಯವನ್ನು ಸ್ವೀಕರಿಸಿ ರಾಜ್ಯದ ಆಡಳಿತವನ್ನು ಸುವ್ಯವಸ್ಥೆಗೊಳಿಸು. ಈ ವಿಶ್ವದ ಪರಿಪಾಲನೆಯಲ್ಲಿ ನಿಶ್ಚಯವಾಗಿಯೂ ನೀನು ಅತ್ಯಂತ ಸಮರ್ಥನಾಗಿರುವೆ. ಹೀಗೆ ಬಿದ್ದು ಅಂಗಲಾಚಿ ಬೇಡಿಕೊಂಡನು. ರಾಘವ, ಕೃಪೆ ಮಾಡು, ನನ್ನ ಪ್ರಾರ್ಥನೆಯನ್ನು ತಿರಸ್ಕರಿಸಬೇಡ. ಅಯೋಧ್ಯೆಗೆ ಬಾ. ನೀನು ಅರಣ್ಯದಲ್ಲಿ ಇರುವುದನ್ನು ನಾನು ಸಹಿಸಲಾರೆನು. ರಾಘವ, ರಾಮ, ಮಹಾನುಭಾವ, ಪ್ರಭು, ಕರುಣೆ ತೋರು. ಇವೇ ಮುಂತಾದ ಕರುಣಾಜನಕವಾದ ಮಾತುಗಳನ್ನಾಡುತ್ತಾ ಕಣ್ಣೀರಿನಿಂದ ರಾಮನ ಕಾಲುಗಳೆರಡನ್ನು ಅಭಿಷೇಚಿಸುತ್ತಾ ಬೇಡಿಕೊಂಡನು. ಹೀಗೆ ಕಾಲುಗಳನ್ನು ಭದ್ರವಾಗಿ ಹಿಡಿದುಕೊಂಡು ಗೋಳಿಡುತ್ತಿದ್ದ ಭರತನನ್ನು ರಾಮನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ನೆತ್ತಿಯನ್ನು ಆಘ್ರಾಣಿಸಿ ಮೈದಡವಿ ಸಂತೈಸುತ್ತಾ ಶ್ಯಾಮಲ ವರ್ಣದ ದಳದಂತೆ ವಿಶಾಲವಾದ ಕಣ್ಣುಗಳಿಂದ ಕೂಡಿದ್ದ ಭರತನನ್ನು ಕುರಿತು ಮದಿಸಿದ ಹಂಸದ ಧ್ವನಿಯಂತೆ ಬಹು ಗಂಭೀರವಾದ ಕರುಣಾನಂದಕರವಾದ ಮಾಧುರ್ಯದಿಂದ ಕೂಡಿದ್ದ ಈ ಮಾತನ್ನು ಹೇಳಿದನು. ಮಗು, ನಿನಗೆ ಉಂಟಾಗಿರುವ ಸ್ವಾಭಾವಿಕವಾದ ಮತ್ತು ವಿನಯಶೀಲವಾದ ಈ ಬುದ್ಧಿಯಿಂದಲೇ ನೀನು ಪೃಥ್ವಿಯನ್ನೇ ಬೇಕಾದರೂ ರಕ್ಷಿಸಲು ಸಮರ್ಥನಾಗಿರುವೆ. ಪ್ರಧಾನಾಮಾತ್ಯರೊಡನೆಯೂ ಸುಹೃದರೊಡನೆಯೂ ಮತ್ತು ಬುದ್ಧಿವಂತರಾದ ಮಂತ್ರಿಗಳೊಡನೆಯೂ ಕೂಡಿ ರಾಜ್ಯಾಡಳಿತದಲ್ಲಿ ಮಾಡಬೇಕಾದ ದೊಡ್ಡ ದೊಡ್ಡ ಕಾರ್ಯಗಳನ್ನು ಸಮಾಲೋಚಿಸಿ ನಿರ್ವಹಿಸು. ಲಕ್ಷ್ಮೀಶ್ಚಂದ್ ಹಿಮವಾನ್ವಾ ಹಿಮಂ ತ್ಯಜೇತ್ ಅತೀಯಾತ್ ಸಾಗರೋ ವೇಲಾಂ ನ ಪ್ರತಿಜ್ಞಾಮಹಂ ಪಿತುಹು. ನನ್ನ ನಿರ್ಧಾರವನ್ನು ಕೇಳು. ಪೂರ್ಣಚಂದ್ರನಿಂದ ನಯನ ಮನೋಹರವಾದ ಕಾಂತಿಯಾದರೂ ಅಂದರೆ ಬೆಳದಿಂಗಳಾದರೂ ಬೇರ್ಪಡಬಹುದು. ಹಿಮವಂತನು ಹಿಮವನ್ನಾದರೂ ತ್ಯಜಿಸಬಹುದು. ಸಮುದ್ರವು ಎಲ್ಲೆಯನ್ನು ಮೀರಿ ಹೋಗಬಹುದು. ಆದರೆ ನಾನು ಮಾತ್ರ ತಂದೆಯ ಪ್ರತಿಜ್ಞಾ ವಚನವನ್ನು ಮೀರಿ ನಡೆಯಲಾರೆನು.
ಕಾಮದಿಂದಲೋ ಲೋಭದಿಂದಲೋ ನಿನ್ನ ತಾಯಿಯು ನಿನಗಾಗಿ ಈ ಕಾರ್ಯವನ್ನು ಮಾಡಿರುವಳು. ಅವಳೇಕೆ ಹಾಗೆ ಮಾಡಿದಳೆಂದು ನೀನು ಮನಸ್ಸಿನಲ್ಲಿಯೂ ಚಿಂತಿಸಬಾರದು. ಈ ವಿಷಯದಲ್ಲಿ ಹಿಂದಿನಂತೆಯೇ ಸೌಜನ್ಯದಿಂದಿರುತ್ತಾ ಅವಳ ಶುಶ್ರೂಷೆಯನ್ನು ಮಾಡುತ್ತಿರಬೇಕು. ಈ ರೀತಿಯಾಗಿ ಹೇಳುತ್ತಿದ್ದ ಸೂರ್ಯನ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಕೂಡಿದ್ದ ಪ್ರಥಮೆಯ ಚಂದ್ರನಂತೆ ಸರ್ವರಿಂದಲೂ ಸಂದರ್ಶಿಸಲು ಯೋಗ್ಯನಾಗಿದ್ದ ಕೌಸಲ್ಯೆಯ ಮಗನಿಗೆ ಭರತನು ಹೇಳಿದನು. ಅಧೀಧೀರೋಹಾರ್ಯ ಪಾದಾಭ್ಯಾಂ ಪಾದುಕೆ ಹೇಮಭೂಷಿತೆ ಏತೇ ಹಿ ಸರ್ವಲೋಕಸ್ಯ ಯೋಗಕ್ಷೇಮಂ ವಿಧಾಸ್ಯತಃ. ಭರತನು ವಸಿಷ್ಠರ ನಿರ್ದೇಶನದಂತೆ ಸ್ವರ್ಣಮಯವಾದ ಪಾದುಕೆಗಳನ್ನು ರಾಮನ ಮುಂದಿಟ್ಟು ಹೇಳಿದನು. ಆರ್ಯನೇ, ಚಿನ್ನದ ತಗಡಿನಿಂದ ಅಲಂಕರಿಸಲ್ಪಟ್ಟಿರುವ ಈ ಎರಡುಗಳ ಮೇಲೆ ನಿನ್ನ ಅಡಿದಾವರೆಗಳನ್ನಿಡು. ಈ ದಿವ್ಯ ಪಾದುಕೆಗಳೇ ಅಖಿಲ ಲೋಕದ ಯೋಗಕ್ಷೇಮಗಳನ್ನು ನಿರ್ವಹಿಸಲು ಸಮರ್ಥವಾಗಿವೆ. ಈ ಸಂದರ್ಭದಲ್ಲಿ ಎಷ್ಟೋ ಮಂದಿ ಭರತನು ಅರಣ್ಯಕ್ಕೆ ಬಂದು ರಾಮನ ಕಾಲಿನಲ್ಲಿದ್ದ ಪಾದುಕೆಯನ್ನು ತೆಗೆದುಕೊಂಡು ಹೋದನೆಂಬ ಅಸಂಬದ್ಧವಾದ ಮಾತುಗಳನ್ನಾಡುತ್ತಾರೆ. ನೆನಪಿರಲಿ, ಭರತನು ಅರಣ್ಯಕ್ಕೆ ಬಂದುದರ ಉದ್ದೇಶವೇ ಶ್ರೀರಾಮನಿಗೆ ಅರಣ್ಯದಲ್ಲೇ ಪಟ್ಟಾಭಿಷೇಕ ಮಾಡಿ ಆತನನ್ನು ರಾಜವೈಭೋಗದಿಂದ ತಾನು ಅಯೋಧ್ಯೆಗೆ ಕರೆದುಕೊಂಡು ಹೋಗುವೆನು ಎಂಬ ಕಾರಣದಿಂದಾಗಿಯೇ ಚತುರಂಗ ಸೈನ್ಯವನ್ನೇ ತೆಗೆದುಕೊಂಡು ಆ ಸೈನ್ಯದ ಗೌರವದಿಂದಲೇ ರಾಮನನ್ನು ಅಯೋಧ್ಯೆಗೆ ಕರೆದುಕೊಂಡು ಹೋಗಬೇಕೆಂದು ಬಂದವನು. ಹಾಗಿದ್ದಾಗ ಪಟ್ಟಾಭಿಷಿಕ್ತನಾಗಬೇಕಾದರೆ ಆತನಿಗೆ ಕೂರಲು ಸಿಂಹಾಸನವಿರಬೇಕು, ಕಾಲಿಗೆ ಸ್ವರ್ಣ ಪಾದುಕೆಗಳಿರಬೇಕು, ತಲೆಗೆ ಸ್ವರ್ಣ ಕಿರೀಟವಿರಬೇಕು. ಇವುಗಳೆಲ್ಲವನ್ನು ಜೊತೆಯಲ್ಲೇ ತಂದಿರಬೇಕಲ್ಲವೇ? ಆದರೆ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಶ್ರೀರಾಮನು ಯಾವುದನ್ನು ಸ್ವೀಕರಿಸುವುದಿಲ್ಲ ಎಂಬುದು ಗೊತ್ತಿತ್ತು. ಆ ಕಾರಣದಿಂದಾಗಿಯೇ ವಸಿಷ್ಠರು ಕೊಟ್ಟ ನಿರ್ದೇಶದಂತೆ ಶ್ರೀರಾಮನ ಸ್ವರ್ಣಮಯ ಪಾದುಕೆಗಳನ್ನೇ ಆತನ ಮುಂದಿರಿಸಿ ಅವುಗಳಿಗೆ ನಿನ್ನ ಪಾದಸ್ಪರ್ಶವನ್ನಾದರೂ ಮಾಡು, ನೀನು ಧರಿಸಿದ್ದ ಪಾದುಕೆಗಳು ಎಂಬ ಆಶಯದಿಂದಲೇ ಆ ಪಾದುಕೆಗಳನ್ನೇ ನಾನು ಪೂಜಿಸಿಕೊಂಡು ಇರುತ್ತೇನೆ ಎಂಬುದು ಭರತನ ಉದ್ದೇಶವಾಗಿದೆ. ಭರತನ ಪ್ರಾರ್ಥನೆಯಂತೆ ಮಹಾ ತೇಜಸ್ವಿಯಾದ ನರವ್ಯಾಘ್ರನಾದ ದಯಾಮಯನಾದ ಶ್ರೀರಾಮನು ದಿವ್ಯವಾದ ಆ ಪಾದುಕೆಗಳ ಮೇಲೆ ಕಾಲುಗಳನ್ನಿಟ್ಟು, ಅಂದರೆ ಪಾದುಕೆಗಳನ್ನು ತನ್ನ ಪಾದಾರವಿಂದಗಳಿಂದ ಅಲಂಕರಿಸಿ ಅನಂತರ ಮಹಾತ್ಮನಾದ ಪಾಲಿಸಿದನು. ಭರತನಾದರೋ ಆ ದಿವ್ಯ ಪಾದುಕೆಗಳಿಗೆ ದೀರ್ಘದಂಡ ನಮಸ್ಕಾರ ಮಾಡಿ ರಾಮನಿಗೆ ಹೇಳಿದನು. ರಾಮ, ಈ 14 ವರ್ಷಗಳು ನಾನು ಜಟೆ ನಾರುಮಡಿಗಳನ್ನೇ ಧರಿಸಿ ಹಣ್ಣು ಹಂಪಲುಗಳನ್ನು ಮಾತ್ರವೇ ತಿನ್ನುತ್ತಾ ಜೀವಿಸಿರುವೆನು. ನಿನ್ನ ಆಗಮನವನ್ನೇ ನಿರೀಕ್ಷಿಸುತ್ತಾ ಅಯೋಧ್ಯ ಪಟ್ಟಣದ ಹೊರಭಾಗದಲ್ಲಿ ನಿವಾಸ ಮಾಡಿಕೊಂಡಿರುವೆನು. ನಿನ್ನ ಪಾದುಕೆಗಳನ್ನೇ ರಾಜ್ಯ ಸಿಂಹಾಸನದಲ್ಲಿಟ್ಟು ನಾನು ನಿನ್ನ ಪ್ರತಿನಿಧಿಯಾಗಿ ರಾಜ್ಯಭಾರ ಮಾಡುತ್ತಿರುವೆನು. 14ನೆಯ ವರ್ಷವು ಮುಗಿದ ಮರುದಿನವೇ ನಾನೇನಾದರೂ ನಿನ್ನನ್ನು ಕಾಣದಿದ್ದರೆ ಅಗ್ನಿ ಪ್ರವೇಶ ಮಾಡುವೆನು.
ಭರತನ ಆ ಮಾತಿಗೆ ರಾಮನು ಹಾಗೆಯೇ ಆಗಲೆಂದು ಪ್ರತಿವಚನವಿತ್ತು ಭರತನನ್ನು ಮತ್ತು ಶತ್ರುಘ್ನನನ್ನು ಗಾಢವಾಗಿ ಆಲಿಂಗನೆ ಮಾಡಿಕೊಂಡು ಭರತನಿಗೆ ಹೇಳಿದನು. ಮಾತರಂ ರಕ್ಷ ಕೈಕೇಯಿ ಮಾರೋಷಂ ಕುರುತಾಂ ಪ್ರತಿ ಮಯಾ ಚ ಸೀತೆಯಾ ಚೈವ ಶಪ್ತೋಸಿ ರಘುಸತ್ತಮ ಇತ್ಯುಕ್ತ್ವಾಶ್ರುಪರೀತಾಕ್ಷೋ ಭ್ರಾತರಂ ವಿಸಸರ್ಜಃ. ಮಗು ಭರತ, ನಿನ್ನ ತಾಯಿಯಾದ ಕೈಕೇಯಿಯನ್ನು ರಕ್ಷಣೆ ಮಾಡು, ಅವಳ ಶುಶ್ರೂಷೆ ಮಾಡು, ಅವಳ ಮೇಲೆ ಕೋಪಗೊಳ್ಳಬೇಡ. ಈ ವಿಷಯದಲ್ಲಿ ನನ್ನ ಮೇಲೆ ಮತ್ತು ಸೀತೆಯ ಮೇಲೆ ಕಣ್ಣುಗಳಿಂದ ಕೂಡಿದ್ದ ಶ್ರೀರಾಮನು ತಮ್ಮನನ್ನು ಬೀಳ್ಕೊಟ್ಟನು. ಧರ್ಮವಿದನಾದ ಭರತನು ಸಾಲಂಕೃತವಾದ ಉಜ್ವಲವಾದ ಕಾಂತಿಯಿಂದ ಕೂಡಿದ್ದ ಆ ದಿವ್ಯ ಪಾದುಕೆಗಳನ್ನು ಶಿರಸ್ಸಿನಲ್ಲಿ ಧಾರಣೆ ಮಾಡಿಕೊಂಡು ಶ್ರೀರಾಮನನ್ನು ಪ್ರದಕ್ಷಿಣೆ ಮಾಡಿ ರಾಜರಾದವರು ಮಾತ್ರವೇ ಕುಳಿತುಕೊಳ್ಳಲು ಯೋಗ್ಯವಾಗಿದ್ದ ಪಟ್ಟದಾನೆಯ ಮೇಲೆ ಆ ಪಾದುಕೆಗಳನ್ನಿಟ್ಟನು. ರಘುವಂಶವರ್ಧಕನಾದ ಸ್ವಧರ್ಮದ ಅನುಷ್ಠಾನದಲ್ಲಿ ಹಿಮವತ್ ಪರ್ವತದಂತೆ ಅಚಲನಾದ ಶ್ರೀರಾಮನು ಯಥಾಕ್ರಮವಾಗಿ ತಾಯಂದಿರನ್ನು, ಗುರುಜನರನ್ನು, ಅಮಾತ್ಯರನ್ನು, ಮಂತ್ರಿಗಳನ್ನು ಮತ್ತು ಭರತ ಶತ್ರುಘ್ನರನ್ನು ಯಥಾಯೋಗ್ಯವಾಗಿ ಪುರಸ್ಕರಿಸಿ ಬೀಳ್ಕೊಟ್ಟನು. ರಾಮನನ್ನು ಅಗಲಿ ಹೋಗಬೇಕೆನ್ನುವ ದುಃಖಾತಿಶಯದಿಂದ ಕೌಸಲ್ಯ, ಸುಮಿತ್ರ, ಕೈಕೇಯಿಯರು ಗದ್ಗದ ಕಂಠವುಳ್ಳವರಾದರು. ಅವರ ಕಣ್ಣುಗಳಿಂದ ಅಶ್ರು ಬಿಂದುಗಳು ತೊಟ್ಟಿಕ್ಕುತ್ತಿದ್ದವು. ರಾಮನಿಗೆ ಒಂದು ಮಾತು ಹೇಳಲು ಕೂಡ ಅವರಿಗೆ ಸಾಧ್ಯವಾಗದೆ ಹೋಯಿತು. ಹೀಗಿದ್ದ ತಾಯಂದಿರಿಗೆ ರಾಮನೇ ನಮಸ್ಕರಿಸಿ ತಾನೂ ರೋದನ ಮಾಡುತ್ತಾ ಪರ್ಣಶಾಲೆಯೊಳಕ್ಕೆ ಹೊರಟು ಹೋದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದ 112ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂ.